ಹಾ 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 ನಡಿಲಕ್ ಬರ್ತದಲ್ಲ, ಯಾಕೆ ಬಂದ್ರಲ್ಲ?
ಹೋಗ್ಕೊಂಡ್ರೆ ಬರೋದು ಇಲ್ಲಿ ಬರಲ್ಲ. ಏನಕ್ಕೆ ಬಂದರು?
ದೇವ್ರ ತಂದಾರ.
ಅದು ಮಾಡ್ಕೋ ಪೂರ ತಮ್ಮ.
ಈಗ ನೀವು ಒಬ್ರೇ ಹೋಗ್ತೀರಿ?
ಹ್ಞೂ ರೀ, ಹ್ಞೂ.
ಹೋಗ್ತೀರಿ ಅಲ್ಲ, ಏನಾಗ್ತದ ಹೇಳ್ಬೇಕಂದ್ರ?
ಕಾರ್ ಬರ್ತಾರೆ.
ಬೀಳ್ತೀನಿ ಅನ್ನಿಸ್ತದೇನು?
ಹಾಂ, ಕಾರ್ ಬರ್ತಾರೆ.
ಬೀಳಲ್ಲ, ಬೀಳಲ್ಲ, ಬೀಳಲ್ಲ.
ಹಾ,
ನಿಂದ್ರು.
ನಿಂದ ಆಗೈತಿ.
ಬರ್ರಿ ಬರ್ರಿ.
ಭಾಳ ಐತ್ರಿ. ನಾವು ಬಂದು ಮುಂಜಾನೆ ಬಂದಿದ್ರೆ
ಹೇಳ್ರಿ,
ಆಯ್ತು ಆಯ್ತು.
ಪಾಳಿ ಹ್ಯಾಂಗ?
ಹೇಳ್ರಿ,
ಜರ ಇವು ಗೌಡ್ರಿಗೆ ಮಾಡ್ಬಿಡ್ರಿ.
ಅಲ್ಲಿ ಕೊಡ್ರಿ.
ಬರ್ರಿ ಬರ್ರಿ.
ಹೇಳ್ರಿ ಈಗ ಪೂರ. ಒಂದ್ ನಿಮಿಷ
ನೀ ಅತ್ತ ಕೊಡ್ಕೋತ.
ಸಾಕಾಯ್ತು.
ವಿಡಿಯೋ ಪೂರ ಮಾಡ್ಕೋ.
ಹೇಳು, ಹೇಳ, ಬಿಡು.
ನೀ ಕೈ ಬಿಡು. ಹಾ, ಹೇಳು.
ಹೇಳ,
ಹೇಳಿಕೆ ಒಟ್ಟ. ಹಾ, ಹೇಳು.
ನೀನ್ ಹೇಳ. ನಿಂದ್ರು, ಕಡೆ ನಿಂದ್ರು, ಕಡೆ ನಿಂದ್ರು, ನಿಂದ್ರು, ಕಡೆ ನಿಂದ್ರು, ಜಗ್ಲಿ, ಕಡೆ ನಿಂದ್ರು, ನಿಂದ್ರ, ಅಟ್ಟೆ ನಿಂದ್ರು,
ಹಲೋ,
ಕಡೆ ನಿಂದ್ರು, ಇನ್ನ ನಿಂದ್ರು,
ಇಲ್ಲ ಇಲ್ಲ ಇಲ್ಲ,
ನಿಂದ್ರು.
ಮುತ್ತರ್ ಬಲ್ಲಿ.
ಏನಾಗ್ತದ? ಜಗ್ಗು ಬಿಡಬೇಡ, ಅದಕ್ಕೆ ಜಗ್ಗದನು, ಅದಕ್ಕೆ ನೀವು ಜಗ್ರಿ, ಕುಂದ್ರಿ, ಕೈ ಬಿಡು,
ಕೈ ಹಿಡಿ, ಕೈ ಹಿಡಿ ತಂಪುದು.
ಕುರ್ಚಿ ಬಿಡು, ಕಾಲಾಗಲಿಡ್ರಿ, ಕಾಲಾಗಲಿಡ. ಹೇಳ,
ಆಗ್ಲಿ ಮಾಡಿ ಸಾಕು ಹೋತು.
ಹೇಳ, ಹೇಳ. ಕೈ ಎರಡು ಕೈ ಹಿಡಿದು ಜಿಗಿರಿ, ಜಿಗಿ, ಜಿಗಿ.
ಹಾ, ಬಿಡ ಬಿಡ.
ಹೇಳು, ನಿಂದ್ರು, ಕಡಿ ನಿಂದ್ರಿ, ಕಡಿ ನಿಂದ್ರು, ಕಡಿ ನಿಂದ್ರು, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಬಂತು.
ಅಡಿ ಗಟ್ಟಿ ಅಂತೀರಿ. ಹಾ,
ಹಾ, ಕಡಿ ನಿಂದ್ರು, ಆ ಕಾಲ್ ಬಡೀಲಿ, ನಿಂದ್ರು, ಕಡಿ ನಿಂದ್ರಿ, ಇನ್ನ ಕೊಡ್ರಿ. ಕಾಲ್ ಮುಂದ್ ಚಾಚ್, ಚಾಚ್, ಚಾಚ್ರಿನ, ಚಾಚ್ರಿನ, ಸೀದಾ ಚಾಚ್ರಿ. ಇದನ್ನ ಅಣ್ಣ ಇನ್ನ ಚಾಚ್ರಿ,
ಚಾಚ್ ಚಾಚ್ ಊಚ್ ಊಚ್ ಮಾಡು.
ಕಾಲ್ ಜಕ್ಕೋರಿ ಅಡ್ಡು ಚಾಚ್ರಿ. ಈಗ ಮುಂದ್ಕ ಹಿಂಗ್ ಚಾಚ್ತಿದ್ರೇನ್ರಿ ಯಾರಾದ್ರಿ ಇಲ್ಲಿ?
ಹಾಂ, ಏನು
ಅಲ್ಲಿ ಯಾರು?
ಚಾಚ್ತಿದ್ರೇನ್ರಿ ಹಿಂಗ?
ಭಾಳ ಸ್ಪೀಡ್ ತಗೋತಿದ್ರು.
ಜಕ್ಕೋರಿ ಹಿಂದ್ಕ, ಒತ್ರಿ ಹಿಂದ್ಕ, ಹಿಂದ್ ಸರಿ ಹೇಳ್ರಿ ಈಗ.
ಹಿಡ್ಕೊರ ನೀವು.
ಹಿಡಿ, ಕೈ ಗಟ್ಟಿ.
ಅಲ್ಲಿ ಹಿಂಗ ಅಷ್ಟೇ ಹಿಡಿ. ಹಾ, ಬಿಡ್ರಿ. ಹ್ಞೂ, ಹೇಳ್ರಿ. ಎದ್ದಿಂದ್ರಿ. ಕಡಿ ಕಡಿ.
ಕಡಿ ಕಡಿ. ಸೀದಾ ಮಾಡು.
ಕಡಿ ನಿಂದ್ರಿ ನಾ. ಸೀದಾ ನಿಂದ್ರಿ.
ಸೀದಾ ಸೀದಾ ಮಾಡು, ಪೂರ ಶರೀರ ಸೀದಾ ಮಾಡು.
ಕೈಯಾಗ ಸ್ಟ್ಯಾಂಡ್ ಐತಿ, ಇರ್ಲಿ. ಇಟ್ಟೆ ನಿಂದ್ರಿ, ಇಟ್ಟೆ. ಸೀದಾ ನಿಂದ್ರಿ ಅದನ್ನ ಕಾಲ.
ಕಾಲ್ ಸ್ವಲ್ಪ ಆಗಲ್ಲ.
ಹಿಡ್ದಿಲ್ಲ ಅಲ್ರಿ ನೀವು?
ಏನು ಹಿಡ್ದಿಲ್ಲ, ಹಿಡ್ದಿಲ್ಲ.
ಬೀಳ್ಬೇಡ್ರಿ. ಬಿದ್ರಿ ಅಂದ್ರೆ ಸೊಂಟನ ಮುರಿತದ.
ಕಡೆ ನಿಂದ್ರಿ, ಕಡೆ ನಿಂದ್ರಿ.
ಬತ್ತು ಮನುಷ್ಯ ಬತ್ತು ಗಪ್ಪ ಈಗ ಬತ್ತು.
ಒಂದ್ ಹೆಜ್ಜೆ ಮುಂದ್ ಕಡ್ರಿ, ಒಂದ್ ಹೆಜ್ಜೆ ಮುಂದ್ ಕಡ್ರಿ. ಕಾಲ.
ಸಿದ್ಧಾರ್ಥ.
ಇದು ಸಿದ್ಧಾರ್ಥ.
ಈಗ ನೀವಿಬ್ರು, ಇವರು ನಿಮ್ಮ ಅಪ್ಪರಾದರು.
ಅಪ್ಪರು. ಹಾಂ ರೀ.
ಈಗ ಮೊದಲು ಬರ್ಬೇಕಾದ್ರೆ ನೀವು ಅಣ್ಣ ತಮ್ಮರು ಮೂರು ಜನ ಬಂದಿದ್ರು.
ಮೂರು ಜನ ಬಂದಿದ್ರು.
ನಿಮ್ಮ ಅಪ್ಪರು ಮೊದಲು ಹೆಂಗಿದ್ರು?
ಹೆಗಲ ತೊಗೊಂಬಂದಿದ್ರು.
ಹೆಗಲ ಮೇಲೆ ತಗೊಂಡು ಬಂದಿದ್ರು.
ಗಪ್ಪ.
ಈಗ ಹೆಗಲ ಮೇಲೆ ಹತ್ರ ತಗೊಂಡ್ ಬಂದಿದ್ರು.
ಹಾಂ.
ಅವ್ರಿಗೆ ನಿಂದ್ರಾಕನು ಆಗ್ತಿರಲ್ಲ, ಅಂದ್ರೆ ಹೊಸದ್ ಬೀಳ್ತಿದ್ರು, ಹಿಡಿದ್ಕೊಳ್ಳೇನು ಬೀಳ್ತಿದ್ರು.
ಹೌದು.
ಈಗ ಹೆಂಗ ಅನಸ್ಲಾಗ್ತೈತಿ?
20 ವರ್ಷ ಸ್ವಲ್ಪ ಕಮ್ಮಿ ಆಗ್ಯದ.
ಕಡಿಮೆ ಆಗೈತಿ. ಈಗ ಇವರು ಬರ್ರಿ ಕಡೆ, ಇವ್ರು ನಿಮ್ಮ ಮಾಮಾರು, ನೀವು ಜೋಡಿಗೆನೆ ಬಂದಿದ್ರಿ, ನೀವು ಮೊಳಕಾಲ್ ಕಸಕ್ಕೆ ಬಂದಿದ್ರಿ. ಈಗಾದ್ರೂ ಜೂಮ್ ಅದ ಅಂತಾನೆ ಹೇಳ್ತೀರಿ, ಅವರು ಜೂಮ್ ಅದ ಅಂತ ಹೇಳ್ತೀರಿ.
ತುಂಬ.
ಜೂಮ್ ಯಾಕೆ ಆಗ್ತದ ಅನ್ನುವಂಥದ್ದು ನಾನು ನಿಮ್ಗೆ ಇಷ್ಟೊತ್ತನೇ ಹೇಳಿದೆ. ಈಗ ತಿರ್ಗಾಡಕ್ ಆಗ್ತಿದ್ದಿಲ್ಲ, ನಿಂದ್ರಾಕ್ ಆಗ್ತಿದ್ದಿಲ್ಲ, ನಿಮ್ಗೆ ಗೊತ್ತೈತಿ. ಈಗ ಅವ್ರು ಹೇಳ್ಬೋದಾ? ಹೇಳ್ತಾರಂತೀರಿ. ಎದ್ದು ನಿಂದ್ರಿ ನೋಡೋಣ. ಹಿಂಗ್ ಹಿಡ್ಕೊಂಡು ಹಿಡ್ಕೊಂಡು ಎದ್ದು ನಿಂದ್ರಿ.
ಕೈ ಅಡ್ಡ ಇರ್ತದೆ.
ಕೈ ಹಿಡಿಮಾ.
ಒಳಗ್ ಕುರ್ಚಿ ಮ್ಯಾಗ ಹೋಗ್ರಿ. ಕುರ್ಚಿಗೆ ಈ ಕಡೆ ಕೊಡುವಿ.
ಇಷ್ಟು ನಿಂದಿರ್ತಿದ್ರೇನ್ರಿ?
ಎಲ್ಲ ಹೇಳ್ತೀನಿ.
ಇಷ್ಟು ಹೇಳ್ತಿದ್ದಿಲ್ಲ. ಈಗ ಹೇಳೋದಲ್ದಾನೆ ಮುಂದೆ ಒಂದೊಂದು ಎರಡು ಹೆಜ್ಜೆ ನಡೀತಾರ. ಇಷ್ಟು ನಡೆದಿಲ್ಲ ಅವರು. ನಡಿ, ಮುಂದೆ ನಡಿ. ಹಿಡಿದ್ ಬೇಡ, ಕಾಲಾಗ ಎತ್ತೆತ್ತಿ ಇಡ್ರಿ. ಎಷ್ಟು ನಡೀತಿದ್ರಿ?
ಇಲ್ಲ ಇಲ್ಲ.
ಒಂದು ನಿಮಿಷ. ನಡೀತಿದ್ದಿಲ್ಲ. ಈಗ ಖುಷಿ ಕಾಲು ಖುಷಿ ಬೀಳ್ತಿದ್ರು ಅಲ್ಲ, ನಿಂತೇ ಇಲ್ಲ.
ಕಾಲು
ಖುಷಿ ಅಂತ ಬೀಳ್ತಿದ್ರು. ಈಗ ನಡೀಲಕತ್ತಾರ. ನಿಮ್ಗೆ ಖುಷಿ ಅನಿಸ್ಲ ಆಗ್ತೈತಿ? ಖುಷಿ ಅನಿಸ್ತದ. ಏನ್ ನೀವು ಖುಷಿ ಅದ ಏನಿದೆ ನಿಮ್ದು?
ಇಲ್ಲ,
ಯಾಕೆ ತಾಯಿ ನಿಮ್ಮ ಮನೆಯವ್ರದ್ದು ಹೆಂಗ, ನಿನಗೆ ಹೆಂಗ ಅನಿಸ್ತದ? ಆ ದುಡ್ಡಿನವ್ರು ಹೇಳಿನ ಮಕ್ಕಳಿಗೆ ಅದು ಯಾಕೆ ಆಗ್ತದ ಅಂತ ಅದನ್ನ ಒಂದ್ ಮಾಡ್ಕೊಂಡ್ ಬಿಟ್ರಪ್ಪ ಅಂತಂದ್ರ, ಈಗ ಅದಕ್ಕೆ ಒಂದಿಷ್ಟು ಕೊಟ್ಟಿನೇನೋ ಅವುಗಳನ್ನ ತಗೊಂಡ್ಬರಪ್ಪ. ಈಗ ಹಂಗ ನಡೆದು ಬಿಡ್ರಿ ನೀವು, ನಿಂದ್ರ ಬೇಡ್ರಿ, ನಡೀರಿ, ನೀವ ನಡೀರಿ.
ನೀವು ಇನ್ನೂ ಒಂದಿಷ್ಟು ದಿನ ಬರುವಂತ್ರಿ ಮೇಲೆ ತಕೊಂಡು ಬರ್ರಿ.